ಪಾದಸಂಚಲನಾಸನವು ಒಂದು ಯೋಗ ಭಂಗಿಯಾಗಿದ್ದು, ಇದು ಬೆನ್ನಿನ ಸೊಂಟ ಮತ್ತು ಕಿಬ್ಬೊಟ್ಟೆಯ ಸ್ನಾಯುಗಳನ್ನು ಬಲಪಡಿಸುತ್ತದೆ ಹಾಗೂ ಚಲನೆಯಲ್ಲಿ ಭಾಗವಹಿಸುವ ಆಸನವನ್ನು ಸೂಚಿಸುತ್ತದೆ. ಈ ಆಸನವು ವಿಶೇಷವಾಗಿ ಸೊಂಟ ಮತ್ತು ಮೊಣಕಾಲು ಕೀಲುಗಳಿಗೆ ಒಳ್ಳೆಯದು ಮತ್ತು ದೇಹದ ಮಧ್ಯಭಾಗವನ್ನು ಬಲಪಡಿಸಲು ಸಹಾಯಕಾರಿಯಾಗಿರುತ್ತದೆ. ಪಾದಸಂಚಲನಾಸನವನ್ನು ಮಾಡುವ ವಿಧಾನ.
ಪಾದಸಂಚಲನಾಸನ. ಈ ಆಸನವನ್ನು ನಾವು ಶವಾಸನದಿಂದ ಮಾಡ್ತೇವೆ. ಮೊದಲು ನಮ್ಮ ಬಲಗಾಲನ್ನು ಈ ರೀತಿ ಎತ್ತಿ ಹಿಡಿಬೇಕು. ಮತ್ತು ಇದರಿಂದ ನಾವು ಈ ಸೈಕಲ್ ವೀಲ್ ಯಾವ ರೀತಿ ನಾವು ರೊಟೇಟ್ ಮಾಡ್ತೀವಿ ಆ ರೀತಿ ಈ ರೀತಿ ಕಾಲನ್ನ ಈ ಥರ ವೃತ್ತಾಕಾರದಲ್ಲಿ ಈ ರೀತಿ ಮಾಡಬೇಕು.
ಪಾದಸಂಚಲನಾಸನವನ್ನು ಮಾಡುವಾಗ ಮಾಡಬಾರದಂತಹ ತಪ್ಪುಗಳು: ಅತಿಯಾದ ಒತ್ತಡವನ್ನು ಹಾಕುವುದು, ತಪ್ಪಾದ ಪಾದದ ಸ್ಥಿತಿ, ಅಸಮತೋಲನೆಯ ತೂಕದ ಹಂಚಿಕೆ, ಅತಿಯಾದ ವಿಸ್ತರಣೆಯ ತಿರುವನ್ನು ತೆಗೆದುಕೊಳ್ಳುವುದು, ಅಸಮರ್ಪಕವಾಗಿ ಬಲವಾದ ಮೆಟ್ಟಿಲು ಅಥವಾ ಮೇಲ್ಭಾಗ, ಹಗುರವಾಗಿ ಲಘು ಮೆಟ್ಟಿಲು ಅನುಸರಿಸದೇ ಮಾಡುವುದು. ಪಾದಸಂಚಲನಾಸನವನ್ನು ಮಾಡುವಾಗ ಆಗುವಂತಹ ಪ್ರಯೋಜನಗಳು: ಸೊಂಟ ಮತ್ತು ಕಿಬ್ಬೊಟ್ಟೆಯ ಮತ್ತು ಬೆನ್ನಿನ ಸ್ನಾಯುಗಳನ್ನು ಬಲಪಡಿಸುತ್ತದೆ. ಸೊಂಟ ಮತ್ತು ಮೊಣಕಾಲುಗಳ ಕೀಲುಗಳ ಚಲನೆಯನ್ನು ಸುಧಾರಿಸುತ್ತದೆ. ದೇಹದ ಮಧ್ಯಭಾಗವನ್ನು ಬಲಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹೊಟ್ಟೆಯಲ್ಲಿನ ಬೊಜ್ಜನ್ನು ಕರಗಿಸಲು ಸಹಾಯ ಮಾಡುತ್ತದೆ. ನಂತರ ನಿಧಾನವಾಗಿ ಸ್ಥಿತಿಗೆ ಮರಳುವುದು. ಈ ಆಸನವನ್ನು ಮಾಡಿದಾಗ ಮೂಲಾಧಾರ ಮತ್ತು ಸ್ವಾಧಿಷ್ಠಾನ ಚಕ್ರಗಳು ಸಕ್ರಿಯಗೊಳ್ಳುತ್ತವೆ.